ಹಲೋ ಫ್ರೆಂಡ್ಸ್, ಇವತ್ತು ನಾವು ಮಿಲ್ಕ್ ಪೌಡರ್ನ ಯೂಸ್ ಮಾಡಿ ಒಂದು ಬರ್ಫಿನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ತುಂಬ ಸ್ಮೂತಾಗೂ ಇರುತ್ತೆ ಫ್ರೆಂಡ್ಸ್. ಇದು ಹಂಗೆ ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ ಇದು. ಸೊ ನಾವಿವಾಗ ಒಂದು ಮಿಕ್ಸಿಂಗ್ ಬೌಲ್ನ ತೊಗೊಂಡು ಅದಕ್ಕೆ ಒಂದು ಕಪ್ಪಷ್ಟು ಮಿಲ್ಕ್ ಪೌಡ್ರನ್ನ ಹಾಕ್ಕೊಳ್ಳೋಣ. ಅದಕ್ಕೆ ಮತ್ತೆ 2 ಸ್ಪೂನಷ್ಟು ಮೈದಾ ಹಿಟ್ಟನ್ನು ಹಾಕ್ಕೋಬೇಕು. ಮತ್ತು ನೆಕ್ಸ್ಟ್ ಅದಕ್ಕೆ 2 ಸ್ಪೂನಷ್ಟು ಗ್ರಾಮ್ ಫ್ಲೋರ್ನ, ಅಂದರೆ ಹಸಿ ಕಡಲೆ ಹಿಟ್ಟು ಅಂತೀವಲ್ಲ, ಅದನ್ನು ಹಾಕ್ಕೋಬೇಕು. ಇದು ಆಪ್ಷನಲ್ ಫ್ರೆಂಡ್ಸ್, ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ಸೊ 1 ಕಪ್ಪಷ್ಟು ಆಯಿಲ್ನ ಹಾಕ್ಕೊಳ್ಳೋಣ. ಈಗ ಚೆನ್ನಾಗಿ ಇದನ್ನು ಅದು ಎಲ್ಲದು ಮಿಕ್ಸ್ ಮಾಡ್ಕೋಬೇಕು. ಹಿಟ್ಟು ಮತ್ತು ಮಿಲ್ಕ್ ಪೌಡರು ಪ್ಲಸ್ ಆಯಿಲು ಚೆನ್ನಾಗಿ ಮಿಕ್ಸ್ ಆಗಬೇಕು ಫ್ರೆಂಡ್ಸ್. ಅದು ನೋಡಿ, ಈ ಥರ ಉಂಡೆ ಉಂಡೆ ಬರ್ತಾ ಇದೆಯಲ್ಲ, ಇದೆಲ್ಲ ಹೋಗುತ್ತೆ. ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಹೋಗುತ್ತೆ ಇದು. ಒಂದು 2 to 3 minutes ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ, ಸೊ ನಾವು ಇದು ಶುಗರ್ ಸಿರಪ್ ಮಾಡ್ತೀವಿ ಇವಾಗ ನೆಕ್ಸ್ಟು, ಅದರಲ್ಲಿ ಹಾಕಿದ್ರೆ ಅದು ಚೆನ್ನಾಗಿ ಮೆಲ್ಟ್ ಆಗುತ್ತೆ. ಸೊ ಗಂಟು ಗಂಟಿದ್ರೆ ಚೆನ್ನಾಗಿ ಮೆಲ್ಟ್ ಆಗಲ್ಲ ಫ್ರೆಂಡ್ಸ್, ಹಂಗೆ ಗಂಟು ಗಂಟಾಗೆ ಉಳಿದ್ಬಿಡುತ್ತೆ ಅದು. ಸೊ ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಒಂದು ವಿಸ್ಕಿಂದ ಮಾಡಿಕೊಂಡ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅದು. ನೋಡಿ ಈ ಥರ. ಈಗ ನಾವು ಶುಗರ್ ಸಿರಪ್ನ ರೆಡಿ ಮಾಡ್ಕೊಳ್ಳೋಣ. ಸೊ ಒಂದು ಪ್ಯಾನ್ಗೆ 1 ಕಪ್ಪಷ್ಟು ಶುಗರ್ ಹಾಕಿದ್ದೀನಿ ನಾನಿಲ್ಲಿ. ಒಂದು ಹಾಫ್ ಕಪ್ಪಷ್ಟು ವಾಟರ್ ಹಾಕ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಬಾಯ್ಲ್ ಮಾಡಬೇಕು ಫ್ರೆಂಡ್ಸ್. ಅದು ಸಕ್ಕರೆ ಚೆನ್ನಾಗಿ ಕರಗುತ್ತೆ, ಅದರಲ್ಲಿ ಕರಗಿ ಅದು ಚೆನ್ನಾಗಿ ಬಾಯ್ಲ್ ಆಗಬೇಕು. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಇನ್ನೂ ಹೆಚ್ಚು ಕುಕ್ಕಿಂಗ್ ವಿಡಿಯೋಸು ಇದು ನಮ್ಮ ಚಾನಲಲ್ಲಿ ಪ್ರಸಾರ ಆಗುತ್ತೆ ಫ್ರೆಂಡ್ಸ್. ನೋಡಿ, ಇದು ಚೆನ್ನಾಗಿ ಬಬಲ್ಸ್ ಬರ್ತಾ ಇದೆ. ಈ ಥರ ಬಾಯ್ಲ್ ಮಾಡ್ಕೋಬೇಕು ಫ್ರೆಂಡ್ಸ್. ಈಗ ಇದು ಬಾಯ್ಲ್ ಆಗಿದೆ ಫ್ರೆಂಡ್ಸ್. ಈಗ ನೋಡಿ, ಈ ಥರ ಒಂದು ಸ್ವಲ್ಪ ಹಿಂಗೆ ತಗೊಂಡು ಹಿಂಗೆ ನೋಡಿದವಾಗ ಅದು ಒಂದು ಎಳೆ ಬಂದಿರಬೇಕದು. ನೋಡಿ ಈ ಥರ. ಈಗ ನಾವು ಮಿಕ್ಸ್ ಮಾಡಿದ್ವಲ್ಲ ಮಿಲ್ಕ್ ಪೌಡರ್ದು, ಅದನ್ನು ಹಾಕ್ಬಿಡೋಣ ಇದಕ್ಕೆ.
ನೋಡಿ, ಈ ಥರ ವಿಸ್ಕಿಂದ ಈ ಥರ ಸಿರಪ್ ಒಳಗಡೆ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೆಂಡ್ಸ್. ಗ್ಯಾಸನ್ನು ಸ್ಲಿಮ್ಮಲ್ಲಿ ಇಟ್ಕೊಳ್ಳಿ, ಜೋರು ಇಟ್ಕೋಬೇಡಿ, ಅದು ಹೊತ್ತು ಬಿಡುತ್ತೆ, ಸೀದೋಗುತ್ತೆ ಫ್ರೆಂಡ್ಸ್ ಅದು. ನೋಡಿ ಈ ಥರ. ಈಗ ಇದಕ್ಕೆ ಇನ್ನೂ ಒಂದು ಕಪ್ಪು ಆಗುವಷ್ಟು ಆಯಿಲ್ನ ಹಾಕಬೇಕು. ಆಯಿಲ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇವಾಗ ಇದನ್ನು ಮತ್ತೆ. ನೋಡಿ ಈ ಥರ ಕೈ ಬಿಡದೆ ಚೆನ್ನಾಗಿ ತಿರುಗಿಸಿ ಫ್ರೆಂಡ್ಸ್ ಇದನ್ನ. ನೋಡಿ ಈ ಥರ ಪ್ಯಾನಿಂದ ಅದು ಬಿಟ್ಕೊಳ್ಳುತ್ತೆ, ಎಣ್ಣೆ ಬಿಟ್ಕೊಳ್ಳುತ್ತೆ ಫ್ರೆಂಡ್ಸ್. ಈಗ ಅದು ಎಣ್ಣೆ ಬಿಟ್ಕೊಳ್ತಾ ಬಂತು ಅಂದರೆ ಅದು ರೆಡಿಯಾಗಿದೆ ಅಂತ ಅರ್ಥ. ನೋಡಿ ಈ ಥರ. ಈಗ ನೆಕ್ಸ್ಟ್ ಇದನ್ನು ಒಂದು ಬಾಕ್ಸಿಗೆ ಫಸ್ಟ್ ಎಣ್ಣೆ ಹಚ್ಚಿಟ್ಕೊಂಡಿರಬೇಕು ಫ್ರೆಂಡ್ಸ್, ಅದಕ್ಕೆ ನಾವು ಟ್ರಾನ್ಸ್ಫರ್ ಮಾಡೋಣ. ಒಂದು 2 ಅವರ್ ಇದನ್ನು ಕ್ಲೋಸ್ ಮಾಡಿ ಸೆಟ್ಟಿಗೆ ಇಟ್ಬಿಡೋಣ. ನೋಡಿ ಇದು ಚೆನ್ನಾಗಿ ಸೆಟ್ಟಾಗಿದೆ. ಇವಾಗ 2 ಅವರ್ ಆದಮೇಲೆ ಈ ಥರ ಬಿಟ್ಬಿಡುತ್ತೆ ಫ್ರೆಂಡ್ಸ್. ಒಂದು ಸತಿ ಹಿಂಗಂದರೆ ಸಾಕು, ಅದಷ್ಟಕ್ಕದೇ ಬಿಡುತ್ತೆ. ನೋಡಿ ಜಸ್ಟ್ ಹಿಂಗಂದರೆ ಸಾಕು, ಅದಷ್ಟಕ್ಕದೇ ಬಿಡುತ್ತೆ. ನೋಡಿ ಈಗ ಇದನ್ನು ಕಟ್ ಮಾಡೋಣ ಫ್ರೆಂಡ್ಸ್. ಟೈಮ್ ಜಾಸ್ತಿ ತೊಗೊಳ್ಳಲ್ಲ ಫ್ರೆಂಡ್ಸ್, ಇದು ಒಂದು 5 to 10 ಮಿನಿಟ್ಸಲ್ಲೇ ಆಗಿಬಿಡುತ್ತೆ. ಸಡನ್ಲಿ ಯಾರಾದರೂ ಗೆಸ್ಟ್ ಬಂದವಾಗ ಮಾಡ್ಬೋದು. ಆಮೇಲೆ ಮಕ್ಳಿಗೂ ಇದನ್ನು ಮಾಡಿಕೊಟ್ರೆ ತುಂಬ ಖುಷಿಯಾಗಿ ತಿಂತಾರೆ. ಆಮೇಲೆ ಜಾಸ್ತಿ ಇದಕ್ಕೆ ಎಣ್ಣೆ ತುಪ್ಪ ಆ ಥರ ಏನೂ ಹಾಕೋ ನೆಸೆಸಿಟಿ ಇರಲ್ಲ. ಕೇವಲ ಒಂದು 2 ಕಪ್ ಆಯಿಲ್ ಆದರೆ ಸಾಕು ನಿಮಗೆ, ಆರಾಮಾಗಿ ಚೆನ್ನಾಗಿ ಬರ್ಫಿನ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ, ನೀಟಾಗಿ ಕಟ್ ಆಗ್ತಾಯಿದೆ. ನೋಡಿ ಫ್ರೆಂಡ್ಸ್ ಎಷ್ಟು ಸ್ಮೂತಾಗಿ ಬಂದಿದೆ. ನೀವು ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. Thank you.